ಅಲ್ಲ ಕಣಮ್ಮ, ನಾನೇನು ಮಲಗಿದ್ನಲ್ಲ ಇಲ್ಲಿ, ನಾನು ನೀನು ಸಾಕು ಎದಳು ಮಲಗಿದ್ದು ಅಂತ ಹೇಳಿದ್ದಿದ್ರೆ ನಾನು ಎದ್ ಎದಳ್ತಿದ್ದೆ. ನೀನು ಯಾವಾಗ ಸರಿ ಹೋಗಿ ರೂಮಿಗೆ ಹೋಗಿ ಮಲ್ಕ್ ಮಲ್ಕ ಅಂದೆ, ತಗ ಹೋಗಿ ಮಲ್ಕಂಡೆ.
ಅಪ್ಪ ಹೇಳಿದ್ದು ಹಂಗಂತ.
Hey guys, welcome back to new vlog. Actually ಇಲ್ಲಿ ಕೆಳಗಡೆ, ಇಲ್ಲೇ ಹಾಲಲ್ಲೇ ಕೆಳಗಡೆ ಮಲಗಿದ್ನಾ. ಬೆಳಗ್ಗೆ ಎಷ್ಟು ಗಂಟೆ ಆಗಿತ್ತು? ಒಂದು ಎಂಟು ಗಂಟೆನಾ, ಏಳು ಏಳುವರೆ ಎಷ್ಟು ಆಗಿತ್ತು ಆಯಿತಾ. ಫುಲ್ ಇಲ್ಲೆಲ್ಲ ನಂಗೆ ಲೈಟ್ ಲೈಟಾಗಿ ಇಲ್ಲೆಲ್ಲ ಬೆಳಕು ಬೆಳಕು ಕಾಣಿಸ್ತೈತೆ. ನಮ್ಮಮ್ಮ ಏನು ಮಾಡಿಬಿಟ್ರು, ನಮ್ಮಮ್ಮ ಎಬ್ರಿಸಿದ್ರು. ಎಬ್ರಿಸಾದ್ಮೇಲೆ ಹೋಗಿ ರೂಮಿಗೆ ಹೋಗಿ ಮಲ್ಕ ಅಂದ್ಬಿಟ್ರು. ನಾನು ಇನ್ನೇನು ಅಂದ್ಬಿಟ್ಟು ನಮ್ಮಮ್ಮನೇ ಹಿಂಗೆ ಹೇಳ್ತಾರಲ್ಲ ಅಂತ ಹೋಗಿ ಮಲ್ಕೊಬಿಟ್ಟೆ. ಇವಾಗ ಟೈಮ್ ನೋಡಿ ಇಲ್ಲಿ ಹನ್ನೊಂದುವರೆ ಆಗೈತೆ. ತಿಂಡಿ ಮಾಡೋ ಟೈಮು, ತಿಂಡಿ ಅಲ್ಲ, ತಿಂಡಿ ಮಾಡಿ ಕೆಲಸ ಮಾಡೋ ಟೈಮು. ವಾ, ತಿಂಡಿ ಆದ್ರೆ ಹಾಕ್ಕೊಡಂಗಾರೆ.
ಹ್ಞೂ ಹ್ಞೂ
ಇವಾಗ ಹೋಗಿ ಮುಖ ಎಲ್ಲ ತೊಳ್ಕೊಬಿಟ್ಟು ಬಂದೆ. ಗೈಸ್, ನಮ್ಮಮ್ಮ ಇವತ್ತು ತಿಂಡಿ ಚಪಾತಿ ಮಾಡ್ತವ್ರೆ. ಇದು ಚಪಾತಿಗೆ ನಂಗೆ ಫ್ರೆ ಮಾಡ್ತಿದ್ಯಾ ಫ್ರೆಶ್ ಆಗಿ?
ಹ್ಞೂ
ಚಪಾತಿಗೇನೋ ಏನಮ್ಮ ಇದು?
ಬದನೆಕಾಯಿ ಆಲೂಗೆಡ್ಡೆ.
ಬದನೆಕಾಯಿ ಆಲೂಗಡ್ಡೆ, ಬೆಂಡೆಕಾಯಿ ಏನಾರು ಮಾಡೋದಲ್ವಾ?
ಅದು ಮಾಡಿದ್ರೆ ಇದು ಮಾಡೋದಲ್ವಾನು, ಇದು ಮಾಡಿದ್ರೆ ಅದು ಮಾಡೋದಲ್ವಾನು.
ಓ, ಬೆಂಡೆಕಾಯಿಗೆ ಯಾವತ್ತ ನಂಗೆ ಹೇಳಿದ್ದೀನಿ.
ತೊಡಿಬೇಕು.
ಹ್ಞೂ, ಇದು ಈ ಚಪಾತಿ ನಂಗ ಗಟ್ಟಿ ಇರುತ್ತೆ ಕಣಮ್ಮ.
ಹ್ಞೂ, ಇಲ್ಲ ಇಲ್ಲ ಸ್ಪೂನ್.
ತಿಂತಿರ್ಲ ಹಂಗಾರೆ ಇದು?
ಹ್ಞೂ, ಕುತ್ಕೋ ಇಲ್ಲೇ.
ಹ್ಞೂ, ಪ್ಲೇಟ್ ತಾಳಲ್ಲ ಬೇರೆದು?
ಬೇಡ. ಹ್ಞೂ, ತಗೋ ತಗೋ ತಗೋ.
ಹಾಂ ಗೈಸ್, ಮನೇಲೇ ಎದ್ದು ಬೋರ್ ಆಗ್ತಿತ್ತಾ, ಏನು ಮಾಡೋದು ಗೊತ್ತಾಗ್ಲಿಲ್ಲ. ಸುಮ್ಮನೆ ನಮ್ಮ ಲಲ್ಲಿಗೊಂದು ಫೋನ್ ಹಾಕ್ತೆ, ಲೋ ಏನೋ ಮಾಡ್ತಿದ್ಯಾ ಅಂತ. ಅವನೇನೋ ಅವ್ರ ಗಣಪತಿ ಹತ್ರ, ಅಂದರೆ ಅವ್ರ ಫ್ರೆಂಡ್ಸ್ ಎಲ್ಲರೂ ಏನೋ ತರಕಾರಿ ಏನೋ ಕಟ್ ಮಾಡ್ತಾರಂತೆ, ಅವ್ರ ಗಣಪತಿ ಇಟ್ಟಿದ್ರಲ್ಲ, ಸೊ ಅಲ್ಲಿ ಬಾ ನೀನು ಅಂತ ಫೋನ್ ಅಂದರೆ ಹೇಳ್ದ. ಸೊ ಬನ್ನಿ, ಇನ್ನೇ ನನಗೂ ಬೋರ್ ಬೇರೆ ಆಗ್ತಿತ್ತು, ಹೋಗೋಣ ಈಗ. ಅವ್ರೇನೋ ತರಕಾರಿ ಏನೋ ಕಟ್ ಮಾಡ್ತಾರಂತೆ.
ಆ
ಏನು ಹಿಂಗೆ ತರಕಾರಿ?
ಹಲೋ.
ಹ್ಞೂ, ಏಕೆ ನೀನು ಹಿಂಗೆಲ್ಲ ಝೂಮ್ ಎಲ್ಲ ಮಾಡ್ತೀನಿ.
ಇಲ್ಲ ಇಲ್ಲ, ಮನೆಯಲ್ಲೇ ಅವನೇ, ಹೋಗು, ಮನೆಯಲ್ಲೇ ಅವನೇ.
ಯಾರ್ದು ಹಾಕಿದ್ರು ಪರವಾಗಿಲ್ಲ, ಇವಂದೇ ಹಾಕಿ.
ಯೋ, ರಾಘು ಫೋನ್ ಮಾಡಿದ್ದ.
ಹ್ಞೂ, ಈಗ ಫೋನ್ ಮಾಡಿದ್ದೆ, ಬಸ್ಸಲ್ಲಿ ಏನೋ ಬರ್ತಾನಂತೆ.
ಹ್ಮ್.
ಏನು ತಿಂಡಿಗ ಇದು?
ತಿಂಡಿಗಲ್ಲ, ಮಧ್ಯಾಹ್ನ ಇದಕ್ಕೆ, ಊಟಕ್ಕೆ.
ಡಿನ್ನರ್ಗೆ,
ಲಂಚ್.
ಹ್ಮ್ ಒಂಥರ ಡಿನ್ನರು ಲಂಚ್ ಎಲ್ಲ ಇದು.
ಡಿನ್ನರ್ ಡಿನ್ನರ್.
ಭಟ್ರು ಯಾರು ನಮ್ಮ ಲಲ್ಲಿನ?
ಅಲ್ಲ ಅಲ್ಲ, ಅಲ್ಲಿ ಪ್ರಶಾಂತ್ ಅಣ್ಣ.
ನೀವಣ್ಣ ಭಟ್ರು ನೀವ ಇದಕ್ಕೆ?
ಭಟ್ರು ಮಾಡಬೇಕು.
ಇವನೇ ಮಾಡಿಸಿ ಲಲ್ಲಿನ.
ಹ್ಞೂ ಕಣಪ್ಪ, ಹ್ಞೂ, ಇಷ್ಟಕ್ಕೆ ಇಷ್ಟೊಂದೆಲ್ಲ ಮಾಡಿ.
ಹೆಂಗೆ ಚೈನೀಸ್ ತರ ಹೆಂಗ್ ಕುಯ್ತಾನೆ.
ಗೈಸ್, ತರಕಾರಿ ಕಟ್ ಮಾಡ್ತಿದ್ರು ನಮ್ ಲವನ್ ಫ್ರೆಂಡ್ಸು. ಇವಾಗ ಏನೋ ನಮ್ ರಾಘು ಏನೋ ಬಂದವನಂತೆ.
ಅವು ಇಲ್ಲಿ ಕೆ ಟಿ ಎಂ ಮುಂದೈತೆ.
ಕೆ ಟಿ ಎಂ ಅಲ್ಲಿ ಬಂದ Duke.
K T M K T M K T M Duke ಎರಡು ಐತೆ.
ಮತ್ತೆ ಬಸ್ಸಲ್ಲಿ ಬರ್ತಿದ್ದೀನಿ ಅಂದೆ ಸುಮ್ಮನೆ ಡವು.
ಗಾಡಿ ಹೊಡಿತಾ.
ಗೈಸ್, ನಮ್ ರಾಘು ಹೊಸ ಗಾಡಿ ತಗೊಂಡವನೆ ನೋಡ್ರಿ ಇಲ್ಲಿ, Duke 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 two hundred. ಎಷ್ಟೊತ್ತಾಯ್ತು ಬಂದೆ?
ಒನ್ ಅವರ್ ಆಯ್ತು.
ಹೌದಾ, ಒನ್ ಅವರಲ್ಲಿ ಬಂದ? ಹಲೋ, ನಿಮ್ಮಮ್ಮ ಸುಮ್ಮನೆ ಕತೆ ಹೊಡಿಬೇಡ, ನಿಮ್ಮಮ್ಮ ಬೈತಾರೆ ವಿಡಿಯೋ ನೋಡಿ.
ಒನ್ ಅವರ್ ಬಂದಿಲ್ಲ ಕಣ್ಲಾ.
ಆಂಟಿ ನೋಡಿ, ಗಾಡಿ ಫುಲ್ ಸ್ಪೀಡಾಗಿ ಓಡಿಸ್ತಾನೆ, ಕೊಡ್ಬೇಡಿ.
ಹೇಳ್, ಇನ್ನೂ ಜೋರಾಗಿ ಹೇಳು, ಚೆನ್ನಾಗಿ ಕೇಳಿಸ್ಕೊಳ.
ಮತ್ತೆ ತಿಂಡಿ? ಹಾ, ನಂದು ಆಯ್ತು.
ಆಯ್ತು. ಎಲ್ಲೋಗಿದ್ದೆ?
ಅಲ್ಲೇ ಲವರ್ ಗಣಪತಿ ಇಟ್ಟಿದ್ರಲ್ಲ, ಅವ್ರೇನೋ ತರಕಾರಿ ಕಟ್ ಮಾಡ್ತಿದ್ರು.
ಹಾ
ನಾನು ಇನ್ನೇನು ಮನೇಲಿ ಬೋರ್ ಆಯ್ತು ಇತ್ಕೊಂಡ ಅತ್ಲಾಗೆ.
ಹಾ
ಆಮೇಲೆ ನಾನು ಅತ್ಲಾಗ ಹೋದೆ, ಲವಂಗ್ ಒಂದು ಫೋನ್ ಹೊಡೆದೆ, ಬಾ ಅಂತ ಅಂದ, ಬಂದೆ.
ಹ್ಮ್
ಆಮೇಲೆ ನೀನು ಫೋನ್ ಮಾಡಿದೆ, ಇಲ್ಲಿಗೆ ಬಂದೆ. ಗೈಸ್, ಗಾಡಿ ಹೆಂಗೈತೆ ಕಮೆಂಟ್ ಮಾಡಿ. ರಾಗೋದು ಹೊಸ ಗಾಡಿ, ಎಷ್ಟೋ ನಲ್ವತ್ತೈದು ಸಾವಿರ ಓಡಿತಂತೆ. ಇಲ್ಲ, ಎಷ್ಟಕ್ಕೆ ತಗೊಂಡೆ ನೀನು?
ಒಂದು ಮೂವತ್ತೈದು.
ಒಂದು ಮೂವತ್ತೈದಕ್ಕೆ ತಗೊಂಡವನೆ, ಟೂ ತೌಸಂಡ್ ಏಯ್ಟೀನ್ ಮಾಡಲ್. ಇವಾಗ ಮತ್ತೆ ಸೇಲ್ ಮಾಡ್ತಾವನೆ. ನೀವೇನಾರು ತಗೊಳ್ಳೋದಿದ್ರೆ ಕಮೆಂಟ್ ಮಾಡಿ. ಸುಮ್ಮನೆ ಅಂದೆ ಗುರು, ಸೇಲ್ ಏನು ಮಾಡ್ತಿಲ್ಲ.
ನೀವೊಂದ್ ಏನು ತೆಗೀರಿ ಕೈಯ.
ಭಾರ ಬೀಳುತ್ತೆ.
ಏನೂ ಇಲ್ಲ.
ತೆಗೆದ್ರೆ ಹೊಸಿ ಭಾರ ಬೀಳುತ್ತೆ. ಗೈಸ್, ನಮ್ ರಾಗುನು ಹಂಗೆ ಹೋದ. ನಮ್ ಲವ ಬಾ ಇಲ್ಲೇ ಹಂಗೆ ಕೆಲ್ಸ ಐತೆ ಅಂತ ಮತ್ತೆ ಇಲ್ಲಿ ಕರ್ಕೊಂಡ್ ಬಂದವನೆ. ಏನೋ ಇವಾಗ ಪಲಾವ್ ಏನೋ ಮಾಡ್ತಾವ್ರಂತೆ ಎಲ್ರು ಬಾಯ್ಸು. ನೋಡಿ ಇಲ್ಲಿ ಫುಲ್ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡವ್ರು. ತರಕಾರಿ ಅಂದ್ರೆ ಬರೀ ಮಾಮೂಲಿ ಕ್ಯಾರೆಟು, ಈರುಳ್ಳಿ, ಮೆಣಸಿನ್ಕಾಯಿ ಅಷ್ಟೇ.
ಯಾಕ್ ತಂದಿದ್ದು?
ಹಾ, ಎಲ್ಲ
ಅದನ್ನ ಲಾಸ್ಟಿಗೆ ಹಾಕೋಬೇಕು, ಏನು ಪೂರ್ತಿ ಹಾಕಂಗಿಲ್ಲ.
ಮುನ್ನೂರು ಜನಕ್ಕೆ ಕಣ ಇದು, ಮುನ್ನೂರು ಜನಕ್ಕೆ.
ಗೈಸ್, ಅಲ್ಲಿ ಒಳಗಡೆ ಅಡ್ಗೆ ಅಲ್ಲ ಪಲಾವ್ ಏನೋ ಮಾಡ್ತವ್ರೆ. ನಮ್ ರಾಗುನು ಮನೆಗೆ ಹೋಗ್ಬಿಟ್ಟು ರೆಡಿ ಆಗ್ಬಿಟ್ಟು ಬಂದ. ನೋಡಿ, ಇವಾಗ ನಿಮ್ಗೆ ಕ್ಲೀನಾಗಿ ಡ್ಯೂಕ್ ತೋರಿಸ್ತೀನಿ. ಅದು ಸಡನ್ ಆಗಿ ತಗೊಂಡಿದ್ದೆ ಇದು ಬೈಕು.
ಹಾ
ಇವನ್ಗೆ ತಗೊಳ್ಳೋ ಐಡಿಯಾನೇ ಇರ್ಲಿಲ್ಲ, ಬಟ್ ಅಂತೂ ತಗೋಬಿಟ್ಟ ಗಾಡಿ. ಆಕ್ಚುಲಿ ನಮ್ ರಾಗುಗೆ ಹೆಂಗೆ ಅಂದ್ರೆ ಈ ಬೈಕ್ಗಿಂತ ಕಾರ್ ಮೇಲೆ ಜಾಸ್ತಿ ಲವ್. ಅದೇ ಇವಾಗ ಏನಾದ್ರು ಈಗ ಈ ಇದಕ್ಕೊಂದು ಒಳ್ಳೆ ಪ್ರೈಸಿಗೆ ಏನಾದ್ರು ಇವ್ನ್ ಸೇಲ್ ಬಂತು ಅಂದ್ರೆ ಆಫರು ಸೇಲ್ ಮಾಡ್ತಾನೆ. ಅದೇ ಅವ್ನ್ ಕಾರ್ ಆಲ್ಟೋಗೆ ಏನಾದ್ರು ಬಂತು ಅಂದ್ರೆ ಸೇಲ್ ಮಾಡಲ್ಲ.
ಹಾ
ಗೈಸ್, ಗಾಡಿ ಆಕ್ಚುಲಿ ನಾನು ಓಡಿಸ್ದೆ ಫಸ್ಟ್ ಟೈಮ್ ಡ್ಯೂಕ್ ಓಡಿಸಿದ್ ನಾನು ಟೂ ಹಂಡ್ರೆಡ್. ಸಾಕಾಗೈತೆ ಗುರು. ನಮ್ ಟೂ ಟ್ವೆಂಟಿಗಿಂತ ಒಳ್ಳೆ ಪಿಕಪ್ ಐತೆ ಹೇಳ್ಬೇಕು ಅಂದ್ರೆ. ಒಳ್ಳೆ ಗನ್ ಗನ್ ನುಗ್ದಂಗ್ ನುಗ್ಗುತ್ ಮಾತ್ರ. ಅದು ಕೀ ಆನ್ ಮಾಡ್ಬಿಟ್ಟು ಇದು ಎಕ್ಸಾಸ್ಟ್ ಸೌಂಡ್ ಕೇಳ್ಸೋಣ, ಇದು ಆನ್ ಮಾಡು.
ಎಲ್ಲ ಅವರೇ ಬೇಡ ಬಿಡ.
ಅಯ್ಯ, ಇದೆಲ್ಲ ಐತ್ಲ ಸೈಲೆನ್ಸರ್.
ಈ ಕಡೆ ಕಣ.
ಓ, ಫುಲ್ಲು ಅಂಡರ್ ಬೆಲ್ಲಿ ಅಲ್ಲ.
ಹಾ.
ಬಿಡು ಬಿಡು, ಆಫ್ ಮಾಡು. ಗೈಸ್, ಇಲ್ಲಿ ಪಲಾವ್ ಮಾಡ್ತಿರೋದಕ್ಕೆ ಮೇಯ್ನ್ ಭಟ್ರೆ ನಮ್ ಲಲ್ಲಿ ಗುರು. ಲಲ್ಲಿ, ಮುಗೀತೆ ನಮ್ಮ ಪಲಾವು?
ಹಾ ಅಯ್ಯೋ, ಏನ್ ಹಿಂಗೈತೆ?
ಆ
ತುಪ್ಪ ಹಾಕ್ಬಿಟ್ಟು ಉರಿ ಕಮ್ಮಿ ಮಾಡ್ಬೇಕು ಒಂಟಿ, ಉರಿ ಕಮ್ಮಿ ಮಾಡ್ಬೇಕು ಅಂಟಿ. ಇದು ಇನ್ನೊಂದ್ ಎರಡ್ ನಿಮಿಷ ಬಿಟ್ಬಿಟ್ಟು ಉರಿ ಕಮ್ಮಿ ಮಾಡ್ಬೇಕು.
ನಮ್ ಲವ ಆಂಟಿಗೆ ಹೇಳ್ಕೊಡ್ತಾವನೆ.
ನೆಕ್ಸ್ಟ್ ಅದೇ ಅವ್ರ ಹೆಂಡತಿ ಏನ್ ಪ- ಪುಣ್ಯ ಮಾಡಿದ್ಲ ಗೊತ್ತಿಲ್ಲ.
ಓ ಸುಮ್ನಿರಯ್ಯ.
ಏನದು ತುಪ್ಪನ ನೋಡ್ಕೊಂಡ್ ಹಾಕವ.
ಹ್ಮ್
ಜಾಸ್ತಿ ಹಾಕ್ಬೇಡ.
ಅವತ್ ಹಾಕಿದ್ದಲ್ಲ ತುಪ್ಪ ಬಂದು ಡಾಲ್ಡಾ ಹಾಕಿದ್ದ ಬಿರಿಯಾನಿಗೆ.
ಹಣ ತಂದಿದ್ ಯಾರಪ್ಪ? ರಾಘುನೇ ತಂದಿದ್ದು. ಈಗ ನೋಡಪ್ಪ, ಇದು ಪ್ಯೂರ್ ನಂದಿನಿ ತುಪ್ಪ.
ಲವ ಆಂಟಿ ಅಡ್ಗೆ ಹೆಂಗ್ ಮಾಡ್ತಾನೆ ಗೊತ್ತಾ ಆಂಟಿ? ಅಯ್ಯೋ ಆಗ್ತಾ. ಗೈಸ್, ಇವಾಗ ಏನೋ ಸೌತೆಕಾಯಿ ಸಿಪ್ಪೆ ಎರಿಬೇಕಂತೆ, ಬನ್ನಿ ಈಗ ಎರಿಯೋಣ. ಅಯ್ಯೋ ಅಲ್ಲ ಕಣ್ಲ, ಮೂರ್ ಗಂಟೆ ಆಯ್ತು, ಇನ್ನು ಊಟನೇ ರೆಡಿ ಆಗಿಲ್ವಲ್ಲ.
ಹ್ಮ್
ಏ ವಡಿ ಸಣ್ಣ ಬರುತ್ತೆ ಅಂತ ಕಣ್ಲ.
ಏನಾಗಲ್ಲ. ಏ ಒಡೆಯ ಏನು ಆಗಲ್ಲ ಲೇ. ಏ ನೀನ್ ಹಂಗ್ ಮಾಡಿದ್ರ ಆಮೇಲೆ
ನಿನ್ ಲೆಫ್ಟ್ ತಾನೇ ಹೇಳ್ತಾ ಬರೆಯೋದು.
ಹ್ಮ್
ವಿಡಿಯೋ ಆಯ್ತೈತಲ್ಲಿ.
ಇಲ್ಲ ಹೇಳ ಹೇಳ.
ಏನು ಇಲ್ಲ ಬಿಡು, ನಾನು ಹೇಳಲ್ಲ.
ಗೈಸ್, ಟೈಮು ನಾಲ್ಕು ಗಂಟೆ ಆಯ್ತು. ಪಲಾವ್ ಎಲ್ಲ ಆಗೈತೆ, ಆದ್ರೆ ಮೊಸರು ಗೊಜ್ಜೊಂದು ಆಗಿಲ್ಲ.
ಎತ್ಕ ಎತ್ಕ ಇದನ್ನ ಎತ್ಕ, ಒಳಗಿಡು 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 ಒಳಗಿಡು.
ಎತ್ಕ ಎತ್ಕ ಎತ್ಕ.
ಯಾರಾಗ ಫೋನ್ ತಕ್ಕಳಯ್ಯ,
ಈಗ ಮಳೆ ಬೇರೆ ಬರ್ತೈತ್ ಗುರು, ಹೊಚ್ಚು ನೆನ್ಸ್ ಮೇಲೆಲ್ಲ ಬಿದ್ದೈತೆ.
ಫೋನ್ ತಕ್ಕಳಯ್ಯ ಹಂಗೆ ಒಂಚೂರ.
ಎಲ್ಲೈತೆ?
ಇಲ್ಲಿ ಇಲ್ಲಿ.
ಟೋ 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 ಟೋ.
ಯೋ ತಕ್ಕಳಯ್ಯ ಅಥವಾ ಯಾಕಯ್ಯ
ಲೋ ಲಾಕ್ ಹೇಳ.
ನಿಂಗೆ ಯಾಕಯ್ಯ?
ಶೆಟ್ಲಿನ
ಬೇರೆ ಬೇರೆ ಹಬ್ಬದಲ್ಲಿ ಎಲ್ಲ ಎತ್ಕೋಬೋದಲ್ಲ, ಈ ಹಬ್ಬದಲ್ಲಿ ಏನಾದ್ರು ಎತ್ಕೋಬೋದ?
ಝೂಮ್ ಝೂಮ್ ಹಾಕಿದೀನಿ, ಒಂದ್ಸಲ ಹಾಯ್ ಹೇಳಿ.
Hi guys.
ಹಾ ಹಾ ಕರೆಕ್ಟ್.
ಜಾಸ್ತಿ ಹೊತ್ತೈತದ, ಅದೊಂದು ಯೂಟ್ಯೂಬಲ್ಲಿ ನೋಡಿದ್ದೆ ಅಷ್ಟೇ.
ಡೈಲಿ ಬಿಡ್ತಿರ್ತೀನಿ ಯೂಟ್ಯೂಬಲ್ಲಿ. ಹಂಗಾರೆ ಈಗ ಏನು ಇಲ್ವಾ ಅಣ್ಣ? ನಿನ್ನೆ ಲೇಟು. ಸರಿ ಸರಿ.
ಅಲ್ಲ ಕಣಲ್ಲ, ಅವತ್ತು ಮೆಡಿಕಲ್ ಅಲ್ಲಿ ಮೆಡಿಕಲ್ ಅದನ್ನು ಹಾಕವ್ನೆ. ಆಮೇಲೆ ಆ ಹುಡುಗಿ ಡ್ಯಾಶ್ ಹೊಡಿತಾರೆ, ಅದನ್ನ ಅದೊಂದು ಜಸ್ಟ್ ಮಿಸ್.
ನೀವೆಲ್ವ ಹೇಳಿದ್ದು ಇದೊಂದು ಹಾಕು ಹುಡುಗಿ ಡ್ಯಾಶ್ ಹೊಡೆದಿದ್ದು ಅಂತ?
ಸರಿ ಆಯ್ತು, ಬಾಯ್.
ನೋಡ್ ಮತ್ತೆ.
ಗೈಸ್, ಹೊಟ್ಟೆ ಬೇರೆ ಹಸು ಬೇರೆ ಆಗ್ತಿತ್ತಾ. ಇಲ್ಲೇ ಏನಾದ್ರು ಫುಡ್ ಕೋರ್ಟಿಗೆ ಏನಾದ್ರು ಬಂದು ತಿನ್ನೋಣ ಅನ್ಕೊಂಡ್ವಿ, ಬಟ್ ಇಲ್ಲಿ ಏನು ಇನ್ನೂ ಓಪನ್ ಆಗಿಲ್ಲ ನೋಡಿ. ಇಲ್ಲಿ ಎಲ್ಲ ಖಾಲಿ ಖಾಲಿ. ಅದ್ ಬೇರೆ ಈಗ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅಂದ್ರೆ ಆ ಅಣ್ಣ ಸ್ವಲ್ಪ ಹಂಗೆ ಪರಿಚಯ, ವಿಡಿಯೋಸ್ ಎಲ್ಲ ನೋಡ್ತಾರೆ ಅವರು ಡೈಲಿ. ಅದೇ ವಿಡಿಯೋ ಬಗ್ಗೆ ಅದು ಇದು ಹೇಳ್ತಿದ್ರು. ಅಲ್ಲಿ ಅವ್ರ ಮುಂದೆ ಅಲ್ಲಿ ಮಶ್ರೂಮ್ ಪಲಾವ್ ಐತ್ ಕಣ್ಲ ರಾಘು. ಇಲ್ಲಿ ಸಿಗ ಡೌಟ್ ಕಣ್ಲ ಇಲ್ಲಿ ಮಶ್ರೂಮ್.
ಮಶ್ರೂಮ್ ಬಿರಿಯಾನಿ ಇದೆಯಾ?
ಅಣ್ಣ ಮಶ್ರೂಮ್ ಬಿರಿಯಾನಿ ಇದೆಯಾ ಅಣ್ಣ? ಎರಡು ಹಾಫ್ ಕೊಡಿ.
ರಕುವ ಅನ್ನು.
ಗೈಸ್, ನಮ್ ಲವ ಫುಲ್ ರೆಡಿ ಆಗ್ಬಿಟ್ಟವನೀಗ ಕುಣಿಯಕ್ಕೆ ಫುಲ್, ಅದಕ್ಕೆ ಫುಲ್ ಜೋಶ್ ಅಲ್ಲವನೆ.
ಹಾ,
ಅಲ್ಲೋ ಆಯ್ತೇನ್ ಲೇಕ್ ಪಲಾವು
ಎಲ್ಲ ಫುಲ್ ರೆಡಿ ಆಗೈತೆ, ಪೂಜೆ ಮಾಡ್ಬೇಕು ಅಷ್ಟೇ.
ಪೂಜೆ ಇದು ಎಷ್ಟೊತ್ತಿಗಳು ಗಣಪತಿ ತೆಗಿಯೋದು?
ಐದೂವರೆ ಅಂದಿದ್ರು, ಇನ್ನೂ ಐದೂವರೆ ಅಂದಿದ್ರು.
ಅದ್ ಯಾರೋ ಆರ್ ಸಲ ಅಂತ ಹೇಳ್ತಿದ್ರಲ್ಲ ಕೇಳು. ಊಟ ಯಾವಾಗ ಹಂಚ ನೀವು?
ಹ್ಞೂ ತಡೆಯ, ಪೂಜೆ ಆದ್ಮೇಲೆ ಕಣಯ್ಯ, ಪೂಜೆ ಆದ್ಮೇಲೆ.
ವೇಸ್ಟು.
ಏ ಇಲ್ಲ, ಜನ ಅವಾಗ್ಲೇ ಬರೋದು, ಈ ಕಡೆ ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರಲ್ಲ.
ಗಾಯ್ಸ್, ಟೈಮು ಎಷ್ಟಾಗೈತೆ ಗೊತ್ತಾ? ಐದೂವರೆ ಆಗೈತ್ ಗುರು ಟೈಮು. ಈ ನನ್ ಮಗ ಲವ ಒಂದ್ ನಾಲ್ಕು ಗಂಟೆ ಹಂಗೆ, ಅಲ್ಲ ಐದು ಗಂಟೆ ಹಂಗೆ ಎತ್ತದು ಅಂದ ಗಣಪತಿ, ಬಟ್ ಇನ್ನೂ ಎತ್ತೇ ಇಲ್ಲ.
ಹಾಂ, ಐದು ಐದೂವರೆ ಐದೂವರೆ ಆಗೈತೆ ಆಲ್ರೆಡಿ.
ಇನ್ನೂ ಎತ್ತಿಲ್ಲ, ಟ್ರ್ಯಾಕ್ಟರ್ಗೂ ಇಟ್ಟಿಲ್ಲ ಗಣಪತಿನ.
ಜ ಏನಕ್ಕೆ ಎತ್ತಿಟ್ಟಿಲ್ಲ ನೋಡಲ್ಲ, ಅದೇನು ಜನ್ರೇಟರ್ ಅಲ್ವಾ ಎತ್ತಿಟ್ಟಿರೋದು.
ಅದು ಗಣಪತಿ ಕಂಡ ಗಣಪತಿ ಎಲ್ಲ ಗಣಪತಿ ಎಲ್ಲ ಎತ್ತಿಟ್ಟಿದ್ಯಾ?
ಈಗ ಅದು ಒಳಗೈತೆ, ಪೂಜೆ ಮಾಡಬೇಕು.
ಲೋ, ಅದು ನೀನೇ ಕುತ್ಕೊಳ್ಳ ಟ್ರ್ಯಾಕ್ಟರ್ ಮೇಲೆ, ಹಿಂಗ್ ಹಿಂಗ್ ಕೈ ಹಿಂಗ್ ಇಟ್ಕೊಂಡು ಸೊಳ್ಳೆ ಸಿಕ್ಸಿದ್ರೆ ಆಯ್ತು.
ನೀನು ಕೂತ್ರು ಆಗುತ್ತಪ್ಪ, ಹೆಂಗೂ ಜುಟ್ಟು ಬಿಟ್ಟಿದ್ಯಾ, ಜುಟ್ಟು ಮಮ್ಮ ಗಣಪತಿ ಅಂತ ಮಾಡ್ಬೋದು.
ಹಂಗಂತೀಯ?
ಹ್ಞೂ,
ಗೈಸ್, ಇವಾಗ ಪೂಜೆ ಮಾಡ್ತವ್ರೆ. ನಾನು ಈ ಲವನ್ ಮಾತ್ ನಂಬ್ಕೊಂಡು ಬಂದೆ ಗುರು. ಈ ನನ್ ಮಗ ನೋಡಿದ್ರೆ ಡ್ರಮ್ ಸೆಟ್ ಇನ್ನೂ ಬಂದಿಲ್ಲ.
ಹನ್ನೊಂದು ಗಂಟೆ ಮಾಡ್ದ. ಯಾವ್ದೋ ಬೇರೆ ಆರ್ಡ್ರ್ ಹೋಗೈತಂತೆ.
ಹಾ, ಬೇರೆ ದಿಕ್ಕು ಹೋಗೈತಂತೆ.
ಅದು ಬೇರೆ ಆರ್ಡ್ರಿಗೆ ಹೋಗಿದೆ ಅಂತ ಅದನ್ನ ಮುಗಿಸ್ಕೊಂಡಂತೆ ಅವ್ರು ಬರೋದು.
ಬನ್ನಿ ನಾವು ಹೋಗೋಣ ಅತ್ಲಾಗಿ
ಅದು ಮುಗಿಸ್.
ಎಲ್ಲಿಗೆ ಹೋಯ್ತೀಯಾ?
ಕೆರೆ.
ಅಯ್ಯೋ, ಅಲ್ಲಿ ಹೋಗಿ ಬರೋ ಅಷ್ಟೊತ್ತಿಗೆ ಅವ್ರು ಬಂದೇ ಇರ್ತಾರೆ, ಯಾಕೆ ಹೋಯ್ತೀಯ ಸುಮ್ಮನಿರು.
ಬಾತ್ ಮಾಡಿದ್ದು ಮೂರ್ ಗಂಟೆಲಿ ಹಂಚ್ತಿರೋದು.
ನಮ್ಮನೆ ಕೆರೆ ಇದೆ, ನೀನು ಬಾ ಹತ್ಲ ಕೆರೆಗೆ ಹೋಗೋಣ.
ಏನಕ್ಕಪ್ಪ ಬೇಡ ಸುಮ್ಮನೆ,
ಅಲ್ಲ ಕಣ, ಬಾತ್ ಮಾಡಿದ್ ಮೂರ್ ಗಂಟೆಲಿ, ಹಂಚ್ತಿರೋದು ಏಳು ಗಂಟೆಲಿ.
ಬಾರ್ಲ.
ಹಾ ನೋಡು,
ಅದ್ ಯಾವ ಇದು?
ಹಂಗೆ ಅದು.
ಅಲ್ಲಿ ಇಟ್ಟಿರ್ತೀನಿ. ಗೈಸ್, ನಮ್ಲಲ್ಲಿ ನನ್ನ ಮಗ ಲೇಟ್ ಮಾಡ್ತಾನೆ ಅಂತ ಗೊತ್ತಾಯ್ತು, ತುಂಬಾನೇ ಲೇಟು ಆಗುತ್ತೆ. ಇಲ್ಲೇ ಸ್ಫೂರ್ತಿ ಕಾಫಿಗೆ ಹತ್ರಕ್ಕೀಗ ಬಂದಿದ್ದೀವಿ. ಇವರಿಬ್ರು ಆಕ್ಚುಲಿ ಈಗ ಕಾಫಿ ತಗೊಂಡ್ರು. ನಾನು ಏನ್ ಈಗ ಆರ್ಡರ್ ಮಾಡಿರೋದು? Green tea bro,
Green tea ಬೇಡ.
green tea ನೋಡೋಣ, ಟೇಸ್ಟ್ ಮಾಡೋಣ. ಕುಡ್ದಿದ್ಯಾ ನೀನು?
ಗೈಸ್, ಮೊದಲ ಬಾರಿಗೆ ಗ್ರೀನ್ ಟೀ ಟೇಸ್ಟ್ ಮಾಡ್ತಿರೋದು. ನಗಾಡ್ತಿದ್ಯಲ್ಲ ಹಂಗೆ.
ಇದ್ರ ಬದಲು ಹತ್ತು ರೂಪಾಯಿ ಡಿಕಾಸನ್ ತಗೊಂಡು ಮನೇಲೆ ನೀರು ಬಿಸಿನೀರಿಗೆ ಹಾಕೊಂಡು ಕುಡಿದ್ರೆ.
ಏನ್ ಲೈತ್ ಇದ್ರಲ್ಲಿ? ಏನಿಲ್ವಲ್ಲ. ಹಿಂಗ್ ಹಿಂಗ್ ಎಜ್ಬೇಕಾ ಹಿಂಗೆ?
ಹಾ, ಮಾಡ್ತಿರ್ಬೇಕು. ಅದು ಫುಲ್ ಇದಾಗಬೇಕು, ಕರ್ಗ್ಬೇಕದು.
ಇದು ಒಳಗಡೆ ಇರೋದು.
ಹ್ಮ್ ಫಸ್ಟ್ ಆಫ್ ಆಲ್ ಇವೆಲ್ಲ ಪ್ಲಾಸ್ಟಿಕ್. ಫಸ್ಟ್ ಆಫ್ ಆಲ್ ನೀರೆಲ್ಲಾರು ಪ್ಲಾಸ್ಟಿಕ್ ಕಂಟೆಂಟ್ ಬರುತ್ತೆ, ಅವೆಲ್ಲ ಕುಡಿಬಾರ್ದು ಕಣ. ಏನನ್ನ ಜಾತ್ರೆ ಅದೆಲ್ಲ ಹಂಗೆ ಹಾಕ್ಬೇಡ ಕಣ.
ಎದ್ರಿಸ್ತಿಯಲ್ಲ.